ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ವಿಶ್ವದ ಮೊಟ್ಟ ಮೊದಲನೇ ಅನುಭವ ಮಂಟಪ ಸ್ಥಾಪಕರು, ಪ್ರಜಾಪ್ರಭುತ್ವ ಸ್ಥಾಪಕರು, ವಿಶ್ವದ ಮೊಟ್ಟ ಮೊದಲನೇ ಪಾರ್ಲಿಮೆಂಟ್ ಎಂದು ಜಗತ್ತಿನೆಲ್ಲ ಅರಿತವರಿಗೆ ಗುರುತಾಗಿದೆ. ಬಸವ ಕಲ್ಯಾಣದಲ್ಲಿ ನಿರ್ಮಾಣವಾಗ್ತಕ್ಕಂಥ ಇಂದಿನ ನೂತನ ಅನುಭವ ಮಂಟಪ ಪ್ರಜಾಪ್ರಭುತ್ವದ ಕೇಂದ್ರ. ಅಂದರೆ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ವಿಶ್ವದ ಮೊಟ್ಟ ಮೊದಲನೇ ಪ್ರಜಾಪ್ರಭುತ್ವ ಸ್ಥಾಪನೆ ಮಾಡಿದರು ಎಂದು ಇತಿಹಾಸ ಸಹಿತ ಎಲ್ಲರಿಗೂ ಗುರುತಿದೆ. ಆ ಅನುಭವ ಮಂಟಪದ ಮುಖಾಂತರ ಜಾತಿರಹಿತ ಧರ್ಮಸಹಿತ ಕಲ್ಯಾಣ ರಾಜ್ಯಕ್ಕಾಗಿ ಸರ್ವರಿಗೂ ಒಬ್ಬನೇ ಒಬ್ಬ ದೇವ, ಅಂತಹ ದೇವ ಪ್ರತಿಯೊಂದು ಜೀವಗಳಲ್ಲಿ ಶಿವನಿದ್ದಾನೆ. ಆ ಜ್ಞಾನ ಚೇತನ ಶಕ್ತಿನೇ ಪರಮಾತ್ಮ ಸ್ವರೂಪಿ ಎಂದು ನಂಬಿ ಅರಿತು ಆಚರಿಸಿ ಅನುಭವದಿಂದ ದುಡಿಯುವ ವರ್ಗದವರು ಕೊಟ್ಟಿರ್ತಕ್ಕಂತಹ ಬಸವ ಕಲ್ಯಾಣದ ಶರಣರ ವಚನಗಳು. ಆದ್ದರಿಂದ ಬಸವಣ್ಣನವರ ಒಂದು ವಚನ, ಸತ್ಯದ ಪರವಾಗಿ ಎಷ್ಟೊಂದು ಹೋರಾಟ ಮಾಡಿದಾರಲ್ಲ ನಮ್ಮ ಬಸವಾದಿ ಶರಣರು. ಅಂತಹ ಶರಣರ ಅನೇಕ ವಚನಗಳನ್ನು ಓದಬಹುದು. ಅದರಲ್ಲಿ ಬಸವಣ್ಣನವರ ಒಂದು ವಚನ: ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದಕಾರಂಜುವರು ಇದಕಾರಳಕುವರು, ಜಾತಸ್ಯ ಮರಣ ಧ್ರುವ ಎಂಬುದಾಗಿ ನಮ್ಮ ಕೂಡಲ ಸಂಗಮ ದೇವ ಬರೆದ ಬರಹವ ತಪ್ಪಿಸುವೆನೆಂದರೆ ಹರಿ ಬ್ರಹ್ಮಾದಿಗಳಿಗೂ ಇಲ್ಲ. ಈ ವಚನವನ್ನು ಏನು ಹೇಳಿಕೊಡುತ್ತದೆ ಅಂದರೆ, 12ನೇ ಶತಮಾನದಲ್ಲಿ ರಾಜರುಗಳ ಆಡಳಿತವಿದ್ದಾಗ 4 ವರ್ಗ ಮಾಡಿದ್ದರು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಹೀಗೆ ಅವರೆಲ್ಲರೂ ಕೆಳವರ್ಗದಲ್ಲಿ ಇರ್ತಕ್ಕಂಥವರನ್ನು ಕೆಳಗಾಗೇ ಇರಬೇಕು, ಮೇಲೆ ಇರ್ತಕ್ಕಂಥವರು ಮೇಲಾಗಿಯೇ ಇರಬೇಕು. ಯಾವಾಗಲೂ ಕೆಳಗಿನವರು ದಬ್ಬಾಳಿಕೆಯಿಂದ ಶೋಷಣೆಗೆ ಒಳಗಾಗ್ತಕ್ಕಂಥದ್ದೆಲ್ಲವನ್ನು ಬಸವಣ್ಣನವರು ಕಂಡು, ದೇವರು, ಧರ್ಮ, ಅನೇಕ ಮೂಢ ರೂಢಿಗಳು ಕಂಡು ಬಸವಣ್ಣನವರು ಅನುಭವ ಮಂಟಪ ಸ್ಥಾಪನೆ ಮಾಡಿದರು. ಆವಾಗ ಕೊಂಡಿ ಮಂಚಣ್ಣ ವರ್ಗದವರು ಮನುವಾದಿಗಳು, ಸ್ವಾರ್ಥಿಗಳು, ಯಾವಾಗಲೂ ರಾಜರಂತೆ ಮೆರಿತಕ್ಕಂಥವ್ರು, ಅವರೆಲ್ಲರಿಗೂ ಬಸವಣ್ಣನವರ ವಿಚಾರಗಳನ್ನು ಹಿಡಿಸಲಿಲ್ಲ. ಆದರೂ ಕೂಡ ಬಸವ ಕಲ್ಯಾಣದಲ್ಲಿ 36 ವರ್ಷಗಳ ಕಾಲ ಅನುಭವ ಮಂಟಪ ನಡೆಸಿದ ಇತಿಹಾಸ ಇದೆ. ಆ ಅನುಭವ ಮಂಟಪದಲ್ಲಿ ಡೋಹಾರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಉರಿಲಿಂಗ ಪೆದ್ದಿ, ಹಡಪದ ಅಪ್ಪಣ್ಣ, ಮೇದಾರ ಕೇತಯ್ಯ, ಅಕ್ಕ ಮಹಾದೇವಿ, ಅಕ್ಕ ನಾಗಮ್ಮ, ಸತ್ಯಕ್ಕ, ಸಂಕವ್ವ, ಕಾಶ್ಮೀರದಿಂದ ದಂಪತಿಗಳು ಮಹಾದೇವ್ ಮತ್ತು ಮಹಾದೇವಿ ಭೋಪಾಲ್, ಅಫ್ಘಾನಿಸ್ತಾನದಿಂದ ಮರುಳು ಶಂಕರ್ ದೇವ್, ಅವರು ಮುಸಲ್ಮಾನ್ ಇದ್ದರೂ ಕೂಡ ಇಲ್ಲಿ ಬಂದು ಅನುಭವ ಮಂಟಪದ ವಿಚಾರಗಳನ್ನು ಕಂಡು ಅವರು ಕೂಡ ಎದೆ ಮೇಲೆ ಇಷ್ಟಲಿಂಗವನ್ನು ಧರಿಸಿ, ಹಣೆಯ ಮೇಲೆ ವಿಭೂತಿ ಧರಿಸಿ ಶರಣರಾಗಿದ್ದ ಇತಿಹಾಸ ನಾವು. ಹೀಗೆ ಅನೇಕ ವಚನಗಳು ಏನು ಹೇಳಿಕೊಡ್ತವೆ ಅಂದರೆ, ಎನಿಶೆನಿಶೆಂದರೆ ನಾನು ಧೃತಿಗೆಡನಯ್ಯ, ಎಲು ದುರಿದು ನರ ಹರಿದು ಕರಳು ಕುಪ್ಪಳಿಸಿದೊಡೆ ನಾನು ಧೃತಿಗೆಡನಯ್ಯ, ಶಿರ ಹರಿದು ಅಟ್ಟೆ ಅಟ್ಟಿ ನೆಲಕ್ಕೆ ಬಿದ್ದರೆ ಈ ನಾಲಿಗೆ ಕೂಡಲ ಸಂಗಮದೇವ ನಿನಗೇ ಶರಣೆನ್ನು ತಿದ್ದಿತಯ್ಯ, ನಿನಗೇ ಶರಣೆನ್ನು ತಿದ್ದಿತಯ್ಯ. ಈ ವಚನವನ್ನು ಏನು ಹೇಳಿಕೊಡ್ತದೆ? ಈ ಮನುವಾದಿಗಳ ಹಾವಳಿ ಅವತ್ತಿನ ದಿವಸ ಬಹಳಷ್ಟು ಇದ್ದಿರಬಹುದು. ಶರಣರಿಗೆ ಬಹಳಷ್ಟು ನೋವನ್ನು ಕೊಡ್ತಿರಬಹುದು. ಆ ನೋವನ್ನು ಬಸವಣ್ಣನವರು ಎಲ್ಲ ರೀತಿಯಿಂದ ಏನೇ ಬಂದರೂ ಕೂಡ ನಾನು ಹಿಂಜರಿಯದೆ ನಾನು ಸತ್ಯದ ಪರವಾಗಿ, ಎಲ್ಲ ವರ್ಗದವರ ಪರವಾಗಿ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಪರವಾಗಿ ಇರುತ್ತೆ ಅಂತ ಧೈರ್ಯದ ಮಾತನ್ನು. ಇನ್ನೂ ಅನೇಕ ವಚನ, ನಾನು ಬಿಜ್ಜಳ ರಾಜನಿಗೆ ಅಂಜುವೆನಯ್ಯ, ಬಿಜ್ಜಳ ರಾಜನೂ ಕೂಡ ನಾನು ಅಂಜುವುದಿಲ್ಲ, ಯಾಕೆಂದರೆ ನಾನು ಸತ್ಯದ ಪರವಾಗಿ ಇದ್ದೀನಿ, ಎಲ್ಲ ಜೀವರಾಶಿಯ ಪರ. ಇಂತಹ ಅನೇಕ ಇನ್ನೂ ಬೇಕಾದಷ್ಟು ವಚನಗಳಿವೆ. ಇವಾಗ ನಮ್ಮ ಬಿಜಾಪುರ ಜಿಲ್ಲೆಯ ರಾಜಕಾರಣಿಗಳಾಗಿರ್ತಕ್ಕಂಥವ್ರು ಅವರು ಬಸವಣ್ಣನವರನ್ನು ಹೊಳೆಯಲ್ಲಿ ಹಾರಿ ಪ್ರಾಣ ಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿದಾರಲ್ಲ, ಶರಣರ ತತ್ವದ ಒಂದು ಅಕ್ಷರ ಸಹಿತ ಇವತ್ತಿನವರೆಗೆ ಅವ್ರು ಹೇಳ್ತಕ್ಕಂಥದ್ದು ಮಾತಾಡಿಲ್ಲ, ವಚನಗಳು ಕೂಡ ಹೇಳಿಲ್ಲ, ಆ ವಚನಗಳಲ್ಲಿ ಏನಿದೆ ಅಂತ ಕೂಡ ಗೊತ್ತಿಲ್ಲ. ಆದರೆ ಎಷ್ಟೊಂದು ಶರಣರಿಗೆ ನೋವು ಮಾಡಿದ್ರಲ್ಲ. ಈಗ ನಂದೇ ತಗೋರಿ, 26 ವರ್ಷಗಳ ಹಿಂದೆ ನಾವು ಅನೇಕ ಒಂದು ಅಜ್ಞಾನದಿಂದ ಅನೇಕ ವಿಚಾರಗಳು ಆಚಾರಗಳು ಮಾಡ್ತಾ ಇರುವಂಥದ್ದನ್ನು ಬಿಟ್ಟು ಇವತ್ತು ಬಸವಾದಿ ಶರಣರ ವಚನಗಳನ್ನು ಓದುವ ಮೂಲಕ ನಮ್ಮ ಜೀವನ ಪಾವನ ಮಾಡಿಕೊಳ್ಳುತ್ತಿದ್ದೇವೆ. ನಾವು ಎಲ್ಲಿದ್ದೀವಿ ಅಲ್ಲೇ ಏಕದೇವೋಪಾಸನೆ ಎಲ್ಲವನ್ನು ಉಳಿತಾಯ ಆಗ್ತಾಯಿದೆ. ನಾವು ಯಾರ ಗುಲಾಮ್ ಕೂಡ ಆಗುವುದಿಲ್ಲ, ಸ್ವತಂತ್ರ ವಿಚಾರಗಳು. ಅದಕ್ಕೆ ಬಸವಣ್ಣನವರು ಹೇಳ್ತಾರೆ, ತನ್ನ ಆಶ್ರಯ ರತಿ ಸುಖವ, ತಾನು ಉಂಬುವ ಊಟವ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನೇಮವ ತಾನೇ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ಎತ್ತ ಬಲ್ಲರು ಕೂಡಲ ಸಂಗಮ ದೇವ. ಅಂದರೆ ಈ ಭಾರತ ದೇಶದಲ್ಲಿ ಯಾವಾಗಲೂ ಬಡವರ ಮೇಲೆ ಶೋಷಣೆ ಮಾಡಿ ಬದುಕ್ತಕ್ಕಂಥ ಒಂದು ಇತಿಹಾಸ ನಡೀತಾ ಬಂದಿದೆ. ಹೀಗೆ ಮುಂದುವರ್ಸ್ಕೊಂಡು ಹೋಗೋ ಸಲುವಾಗಿ ಅದು ಕೂಡ ಲಿಂಗಾಯತರನ್ನೇ ಕರೆದುಕೊಂಡು ಬಸವಾದಿ ಶರಣರ ವಿಚಾರಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥದ್ದು ಕಾರ್ಯ ನಡೀತಾ ಇದೆ. ಅದು ಲಿಂಗಾಯತರನ್ನೇ ಮೂಲಕ ಹೇಳಿಸಲಾಗುತ್ತಿದೆ. ಲಿಂಗಾಯತರ ಮೂಲಕ ಅಧಿಕಾರಿಗಳಿದ್ದವರೇ ಆಗಲಿ, ರಾಜಕಾರಣಿಗಳಿದ್ದವರಾಗಲಿ, ಇವರೆಲ್ಲರೂ ಕೂಡ ಎದೆಯ ಮೇಲೆ ಇಷ್ಟಲಿಂಗವಿಲ್ಲ, ಹಣೆಯ ಮೇಲೆ ವಿಭೂತಿ ಇಲ್ಲ. ಮತ್ತು ರಾಜಕಾರಣಿ ಆದವರು ವಿಧಾನಸಭೆಯಲ್ಲಿ ಏನು ಪ್ರಮಾಣ ಮಾಡ್ತಾರೆ ಇವರು, ಆ ಪ್ರಮಾಣ ಪ್ರಕಾರ ನಡೀತಾ ಇಲ್ಲ. ನಮಗೆ ಬಹಳ ನೋವಾಗಿದೆ. ಬಸವಣ್ಣನವರು ಹೊಳೆಯಲ್ಲಿ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರಲ್ಲ, ಇಡೀ ವಚನ ಭಂಡಾರವನ್ನೇ ನಾನು 26 ವರ್ಷಗಳಿಂದ ಓದ್ತಾ ಇದ್ದೀನಿ. ಈ ದೇಶದಲ್ಲಿರ್ತಕ್ಕಂಥ ಜಾತೀಯತೆ, ಮೇಲು ಕೀಳು, ಭೇದ ಭಾವ, ಅನೇಕ ದುರಾಶೆ, ದುರಾಚರಣೆ ಎಲ್ಲವನ್ನು ತೆಗೆದುಹಾಕುವ ಸಲುವಾಗಿ ಈ ವಚನ ಗ್ರಂಥದಲ್ಲಿ ಸಿಗ್ತಾ ಇವೆ ವಚನಗಳು. ಇದರಂತೆ ನುಡಿದಂತೆ ನಡೆದರೆ ಬಹಳ ಸರಳವಾಗಿಯೇ ಇದೆ, ಯಾರು ಸರ್ವರಿಗೂ ಕಲ್ಯಾಣವಾಗಲಿದೆ. ಅಂತಹ ಕಲ್ಯಾಣ ಕಾರ್ಯಕ್ಕಾಗಿ ರಾಜಕಾರಣಿಗಳನ್ನು ಜನರು ಚುನಾವಣೆಯಲ್ಲಿ ಗೆದ್ದಿಸ್ತಿರ್ತಾರಲ್ಲ, ಆದರೆ ಜನರ ಮಧ್ಯೆ ಮಹಾತ್ಮರ ಹೆಸರನ್ನು, ಅವರ ಸಂದೇಶಗಳನ್ನು ತಿರುಚುವ ಮೂಲಕ ಏನೇನೋ ಹೇಳ್ತಕ್ಕಂಥ, ಮಾತಾಡ್ತಕ್ಕಂಥದ್ದು. ಲಿಂಗೈಕ್ಯ ಅಂದರೆ ಏನು ಗೊತ್ತಿದೆ ಅವರಿಗೆ? ಲಿಂಗೈಕ್ಯ ಅಂದರೆ ಈ ದೇಹವನ್ನೇ ದೇವಾಲಯವೆಂದು ಅಪ್ಪಿಕೊಂಡು ಅಪ್ಪಿಕೊಂಡು ಅಂತರಂಗ ಮತ್ತು ಬಹಿರಂಗದಲ್ಲಿ ಎಂತಹ ಕಷ್ಟ ಬಂದರೂ ಸತ್ಯವನ್ನು ಬಿಡಲಾರದೆ ಬದುಕಿ ಕೊನೆಗೆ ಬ್ರಹ್ಮಾಂಡದವೇ ಒಂದು ಲಿಂಗ ಇದೆಯಲ್ಲ, ಈ ಬ್ರಹ್ಮಾಂಡದ ಒಳಗೆ ಉಸಿರು, ಬ್ರಹ್ಮಾಂಡದಿಂದ ಹುಟ್ಟಿ ಬಂದೀವಿ ನಾವೆಲ್ಲರೂ, ಬ್ರಹ್ಮಾಂಡದಲ್ಲೇ ಲೀನ ಆಗ್ತಕ್ಕಂಥದಕ್ಕೆ ಲಿಂಗಾಯತ ಧರ್ಮ ಎಂದು ಹೇಳುತ್ತಾರೆ, ಲಿಂಗೈಕ್ಯವೆಂದು ಹೇಳುತ್ತಾರೆ. ಏನು ಗೊತ್ತಿದೆ? ಆದ್ದರಿಂದ ಇಡೀ ಭಾರತ ಅಷ್ಟೇ ಅಲ್ಲ, ಜಗತ್ತದಲ್ಲಿರ್ತಕ್ಕಂಥ ಎಲ್ಲ ಬಸವಾಭಿಮಾನಿಗಳ ಪರವಾಗಿ ನಮಗೆ ಬಹಳ ನೋವಾಗಿದೆ. ಬಸವಣ್ಣನವ್ರ ಬಗ್ಗೆ ಇಲ್ಲ ಸಲ್ಲದ ಮಾತನಾಡ್ತಕ್ಕಂಥವ್ರಿಗೆ ನೋಡಿದರೆ ನಮಗೆ ಬಹಳ ದುಃಖ ಅನ್ನಿಸ್ತಾ ಇದೆ. ಇಂತಹ ಕೆಟ್ಟ ಹೆಸರು ಶರಣರಿಗೆ ತರಲಾರದೆ ಶರಣರ ಜೊತೆ ಸರಸವಾಡಿದರೆ ಸುಣ್ಣದ ಕಲ್ಲು ಮಡಿಲಲ್ಲಿ ಕಟ್ಟಿಕೊಂಡು ಮಡುವ ಬಿದ್ದಂತೆ ಅಂಥೇಳಿ ಅವಾಗೆ ಹೇಳಿದ್ದಾರೆ. ಆದ್ದರಿಂದ ಬಸವಣ್ಣನವರ ಬಗ್ಗೆ ಎತ್ತ ಮಾಡಿ ಕೂಡಿಸಿದರು. ಬಸವಣ್ಣ ಎತ್ತಲ್ಲ, ಎತ್ತು ಬಸವಣ್ಣಲ್ಲ, ಕಳಬೇಡ ಕೊಲ್ಲಬೇಡ ಅಂತಕ್ಕಂಥ ವಚನ ಎತ್ತು ಬರೀತದಾ? ಹಾಂ, ಇಂತಹ ಲಿಂಗಾಯತರಲ್ಲಿ ನಿಜಕ್ಕೂ ಆಚರಣೆಯಲ್ಲಿ ಅವರ ವಿಚಾರಗಳನ್ನು ಸರಳ ವಿಚಾರ ಆಚರಣೆಯಲ್ಲಿ ತಂದಿದ್ದೇ ಆದರೆ ಇಡೀ ಭಾರತ ಅಷ್ಟೇ ಅಲ್ಲ, ಜಗತ್ತವೇ ಬದಲಾವಣೆ ಆಗ್ತಕ್ಕಂಥ ಮಹಾನ್ ತತ್ವ ಇರುವುದರಿಂದ ಅವರು ಬಸವಣ್ಣ ಹೊಳೆಯಲ್ಲಿ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿದಾರಲ್ಲ, ಆ ತಪ್ಪು ಮಾತು ಇಡೀ ಭಾರತ ದೇಶದ ಎಲ್ಲರಲ್ಲಿ ನನ್ನಿಂದ ತಪ್ಪಾಗಿದೆ ಅಂಥೇಳಿ ಕ್ಷಮೆ ಬೇಡಿದರೆ ಮಾತ್ರ ಅವರಿಗೆ ಈ ಕ್ಷಣದಲ್ಲಿ ಮುಕ್ತಿ ಸಿಗಲಿದೆ. ಯಾಕೆಂದರೆ ನಾನು ಬಸವ ಬಸವ ಎಂದು ನಮ್ಮ ಉಸಿರೇ ಬಸವಮಯವಾಗಿ ಬಿಟ್ಟಿದೆ. ದುಡಿಯುವ ವರ್ಗದವರು ಕೂಡಿ ಕಟ್ಟಿದ ಧರ್ಮ ಇದೆಯಲ್ಲ, ಶೋಷಣೆಗೆ ಒಳಗಾಗ್ತಕ್ಕಂಥವರೆಲ್ಲರೂ ಬಸವಣ್ಣನವರನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ನಮ್ಮೆಲ್ಲರನ್ನ ಮೇಲೆ ಎತ್ತಿದ ಅಪ್ಪ ಬಪ್ಪ ಎಂದು ಬಸವಣ್ಣನವರಿಗೆ ಹೊಗಳಿದರೆ ಬಸವಣ್ಣನವರು ಏನು ಹೇಳ್ತಾರೆ? ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನು. ಎಂತಹ ತತ್ವವಿದೆಯಲ್ಲ, ಅಂಥವರ ಹೆಸರಿಗೆ ಕೆಟ್ಟ ಹೆಸರು ತರ್ತಕ್ಕಂಥದ್ದು, ಅವರಿಗೆ ಅವಮಾನ ಮಾಡ್ತಕ್ಕಂಥದ್ದು ಇದು ಮಹಾ ತಪ್ಪು ಎಂದು ಹೇಳುತ್ತೇವೆ ನಾವು ಬಸವಣ್ಣನವರ ಅಭಿಮಾನಿಗಳು ಎಂದು. ಎಲ್ಲ ಇವತ್ತಿನ ದಿವಸ ಏನು ಬೇಕಾಗಿದೆ ಎಲ್ಲ ಮಾತಾಡ್ತಾರಲ್ಲಪ್ಪ, ಯಾಕಪ್ಪ ಇಂಥ ಮಾತಾಡ್ತಾರೆ? ನಮಗಂತೂ ಎಲ್ಲ ಶಾಲೆ ಕಲಿತವ್ರು, ಓದಿ ಬರೆದವರು ಬಸವಣ್ಣನವ್ರ ಬಗ್ಗೆ ತಿಳ್ಕೊಂಡಿಲ್ಲ, ರಾಜಕಾರಣಿಗಳಾದವರು ತಿಳ್ಕೊಂಡಿಲ್ಲ ಅಂದರೆ ಈ ಮಠಗಳ ಸ್ವಾಮಿಗಳನ್ನು ತಿಳ್ಕೊಂಡಿಲ್ಲ ಇವರೆಲ್ಲರೂ. ಇವತ್ತಿನ ತನ 891 ವರ್ಷ ಕಳೆದು ಹೋದವು. ಈ ದೇಶದ ಯುವಕರು ಹಾಳಾಗ್ತಾ ಇದ್ದಾರೆ. ನಮ್ಮಂಥವ್ರು ಹಾಳಾದವರು ಕೂಡ ನಾವು ಶರಣರ ವಿಚಾರಗಳ ಮೂಲಕ ಸುಧಾರಿಸಿಕೊಂಡು ಇವತ್ತು ಒಳ್ಳೆಯ ಜೀವನ ಮಾಡುತ್ತಿದ್ದೇವೆ. ನಾವು ಯಾವುದೇ ದಾರ ಕಟ್ಕೊಂಡಿಲ್ಲ, ಯಾವುದೇ ತಾಯ್ತು ಕಟ್ಕೊಂಡಿಲ್ಲ, ಯಾವುದು ನೀರಲ್ಲಿ ಮುಳುಗಿಲ್ಲ, ಯಾವ ಗುಡಿಗೆ ಸುತ್ತೊಡಿಲ್ಲ, ಏನಿಲ್ಲ. ನಾವು ಎಲ್ಲಿದ್ದೀವಿ ಅಲ್ಲೇ. ಕೂಡಲ ಸಂಗನ ಶರಣರ ಕಾಯವೇ ಕೈಲಾಸ, ಅವರ ಅಂಗಳವೇ ವಾರಣಾಸಿ. ಇಂಥ ಅನೇಕ ವಚನಗಳನ್ನು ಬರೆದು ನೀವೆಲ್ಲ ವಚನಗಳನ್ನು ಓದಬೇಕು. ಇನ್ನೊಂದು ಸಲ ಬಸವಣ್ಣನವರನ್ನು ಶರಣರ ಬಗ್ಗೆ ಅವರ ಅವಹೇಳನಕಾರಿ, ಅವರನ್ನು ಎಂತಹ ಧೈರ್ಯಶಾಲಿ ಇದ್ದರು ಗೊತ್ತಾ ಬಸವಣ್ಣನವರು. ಅವರ ಹೆಸರೇ ಕ್ರಾಂತಿಯೋಗಿ ಬಸವಣ್ಣ ಇದೆ. ಕ್ರಾಂತಿಯೋಗಿ ಬಸವಣ್ಣ ಸಿನಿಮಾ ಕೂಡ ಮಾತೆ ಮಹಾದೇವರು ತೆಗೆದರು. ನಾವು ಈ ನೋವಿನ ಮಾತನ್ನು ಈ ವಿಡಿಯೋ ಮೂಲಕ ನಾನು ಮಾಡುತ್ತಿದ್ದೇನೆ. ನನ್ನ ಅಂತರಂಗದ ನೋವನ್ನು, ಶರಣರಿಗೆ ಅಪಮಾನ ಮಾಡ್ತಕ್ಕಂಥ ನೋವನ್ನು ಹೊರಗೆ ಹಾಕಿದ್ದೇನೆ. ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ 145 ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪಿಸುವ ಕಾರ್ಯ ಆಗಲಿ. ಕಾರಣ, ಇನ್ನೊಂದು ಸಲ ಯಾರು ಕೂಡ ಬಸವಣ್ಣನವರ ಬಗ್ಗೆ ಅಪಚಾರವಾಗಲಿ, ಅವರ ವಿಚಾರಗಳನ್ನು ತಿದ್ದುಪಡಿ ಮಾಡ್ತಕ್ಕಂಥದ್ದಾಗಲಿ, ಕಲಬೆರಕೆ ಮಾಡ್ತಕ್ಕಂಥದ್ದಾಗಲಿ, ಅವರೆಲ್ಲರೂ ಕೂಡ ತಪ್ಪುಗಳನ್ನು ಸುಧಾರಿಸಿಕೊಂಡಿದ್ದರೆ ಅವರಿಗೂ ಈ ಕ್ಷಣದಲ್ಲಿಯೇ ಮುಕ್ತಿ ಸಿಗಲಿದೆ ಎಂದು ಹೇಳುತ್ತಾ ಕೊನೆಯದಾಗಿ ಬಾಗಿದ ತಲೆ ಮುಗಿದ ಕೈಲಿಂದ ಸರ್ವರಿಗೂ ಶರಣು.